ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಅವಲಕ್ಕಿ ಚುಡುವ ಮಾಡ್ತಾಯಿದ್ದೀನಿ. ಬನ್ನಿ, ಇದನ್ನು ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ಅರ್ಧ kg paper ಅವಲಕ್ಕಿಯನ್ನು ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಕಡಲೆಕಾಯಿ ಬೀಜ, ಕರಿಬೇವಿನ ಸೊಪ್ಪು, ಕೊಬ್ಬರಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹುರುಗಡಲೆ, ಗೋಡಂಬಿ, ಬಾದಾಮಿ, ಅರಿಶಿನ ತೊಗೊಂಡಿದ್ದೀನಿ, ಜೀರಿಗೆ, ಸಾಸಿವೆ, ಇಂಗು, ಹಾಗೆ ಒಣಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೂ ನೀವು ಹಾಕ್ಕೋಬೋದು. ಉಪ್ಪು ಮತ್ತು 2 ಟೇಬಲ್ ಸ್ಪೂನ್ ಸಕ್ಕರೆಯನ್ನು ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇದನ್ನು ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅವಲಕ್ಕಿ ಚೂಡವನ್ನು ಮಾಡೋದಕ್ಕೆ ಒಂದು ದೊಡ್ಡದಾದ ದಪ್ಪ ತಳದ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಸ್ಟವನ್ನು ಹಚ್ಬಿಟ್ಟು ನಾನು ಈ ಪಾತ್ರೆಯನ್ನು ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆಯನ್ನು ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಬರ್ತಾ ಇರುವಾಗೇ ನಾನಿಲ್ಲಿ ಕಡಲೆಕಾಯಿ ಬೀಜವನ್ನು ಹಾಕ್ಕೋತಾ ಇದ್ದೀನಿ. ಕಡಲೆಕಾಯಿ ಬೀಜವನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ಲೇಮನ್ನು ನಾನು ಸ್ವಲ್ಪ ಲೋವಲ್ಲಿ ಇಟ್ಕೋತೀನಿ. ಕಡಲೆಕಾಯಿ ಬೀಜ ಇವಾಗ ಒಂದು ಮುಕ್ಕಾಲು ಹುರಿದಿದೆ. ಈಗ ನಾನು ಹುರುಗಡ್ಲೆಯನ್ನು ಹಾಕ್ಕೋತಾ ಇದ್ದೀನಿ. ಹುರುಗಡ್ಲೆನ ಏನು ಜಾಸ್ತಿ ಏನು ಹುರಿಯೋದು ಬೇಡ. ಆಮೇಲೆ ನಾನು ಬಾದಾಮಿಯನ್ನು ಹಾಕ್ಕೋತಾ ಇದ್ದೀನಿ, ಒಣ ಕೊಬ್ಬರಿಯನ್ನು ಹಾಕ್ಕೋತಾ ಇದ್ದೀನಿ. ಒಂದು ನಿಮಿಷ ಒಣ ಕೊಬ್ಬರಿಯನ್ನು ನಾನು ಹುರ್ಕೋತೀನಿ. ಹಾಗೆ ಇವಾಗಲೇ ಸ್ವಲ್ಪ ನಾನು ಇದಕ್ಕೆ ಜೀರಿಗೆಯನ್ನು ಹಾಕ್ಕೋತೀನಿ. ಹಾಗೆ ಸ್ವಲ್ಪ ಹಾಕೋತೀನಿ. ಇದನ್ನು ಆಲ್ರೆಡಿ ಎಣ್ಣೆ ಬಿಸಿ ಇರೋದ್ರಿಂದ ಇದೆಲ್ಲ ಹುರಿದೋಗ್ಬಿಡತ್ತೆ. ಒಣಮೆಣಸಿನ್ಕಾಯಿನ ನಾನು ಇವಾಗ ಹಾಕ್ಕೋತಾ ಇದ್ದೀನಿ. ಒಣ ದ್ರಾಕ್ಷಿಯನ್ನು ಹೇಳೋದು ಮರ್ತೋದೆ, ಒಣ ದ್ರಾಕ್ಷಿಯನ್ನು ನಾನು ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವೀಟಿಶ್ ಬಂದರೆ ಚೆನ್ನಾಗಿರುತ್ತಲ್ಲ. ಹಾಗೆ ಇದ್ರೊಟ್ಟಿಗೆ ಗೋಡಂಬಿನೂ ಹಾಕೋತಾ ಇದ್ದೀನಿ, ಕರ್ಬೇವಿನ ಎಲೆನೂ ಹಾಕೋತಾ ಇದ್ದೀನಿ. 2 ನಿಮಿಷ ಇದನ್ನೆಲ್ಲ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಅರಿಶಿನ ಪುಡಿಯನ್ನು ಹಾಕೋತೀನಿ. ಹಾಗೆ ಸ್ವಲ್ಪ ಇಂಗನ್ನು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಲಾಸ್ಟಲ್ಲಿ ಹಾಕಿ, ಇಲ್ಲಾಂದರೆ ಅದು ಕತ್ತೋಗ್ಬಿಡತ್ತೆ, ಅದರ ಫ್ಲೇವರೆಲ್ಲ ಹೋಗ್ಬಿಡತ್ತೆ. ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಆಲ್ರೆಡಿ ಫ್ಲೇಮನ್ನು ಚಿಕ್ಕದು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಪೇಪರ್ ಅವಲಕ್ಕಿಯನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಲ್ಲದಕ್ಕೂ ಸ್ವಲ್ಪ ಆಯಿಲ್ ತಾಗಿದೆಯಲ್ವಾ, ಈ ಥರ ಸ್ವಲ್ಪ ಆಯಿಲ್ ತಾಗಬೇಕು. ಈಗ ನಾನು ಉಪ್ಪು ಮತ್ತು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ಮೊದಲೇ ಹಾಕಿದ್ರೆ ಅದು ಅವಲಕ್ಕಿ ಹಿಡ್ಕೊಳ್ಳಲ್ವಲ್ಲ, ಹಾಗಾಗಿ ಸ್ವಲ್ಪ ನೋಡಿ ಆಯಿಲಿ ಆಯಿಲಿ ಆದಾಗ ಹಾಕಿದ್ರೆ ಉಪ್ಪು ಮತ್ತು ಸಕ್ಕರೆನ ಅದು ಹಿಡ್ಕೊಳ್ಳುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ. ಉಪ್ಪನ್ನು ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾನು ಹಾಕಿರೋ ಉಪ್ಪು ಸಾಕಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದೆ. ನೀವು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ ಎಷ್ಟು ಉಪ್ಪು ಬೇಕು ಅಂತ. ಎಲ್ಲ ಮಿಕ್ಸ್ ಆದಮೇಲೆ ಒಂದು 5 ನಿಮಿಷ ಅದನ್ನು ಹುರ್ಕೊಳ್ಳಿ. ಅವಲಕ್ಕಿ ಎಲ್ಲ ಗರಿಗರಿ ಆಗಬೇಕಲ್ವಾ. ನಿಮ್ಗೆ ಖಾರ ಖಾರ ಬೇಕಿದ್ರೆ ಖಾರ ಖಾರ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಸ್ವೀಟಿಶ್ ಬೇಕಿದ್ರೆ ಸ್ವೀಟಿಶು ಮಾಡ್ಕೋಬೋದು. ನಿಮ್ಮ ನಿಮ್ಮ ಟೇಸ್ಟ್ಗಳಿಗೆ ತಕ್ಕಂತೆ ನೀವು ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೋಬೋದು. ಒಂದು 5 ನಿಮಿಷ ಆದಮೇಲೆ ಫ್ಲೇಮನ್ನು ನಾನು ಆಫ್ ಮಾಡ್ತಾಯಿದ್ದೀನಿ. ಅದು ಮುಟ್ಟು ನೋಡಿದ್ರೆ ಗರಿ ಗರಿ ಅನ್ಸಲ್ಲ ನಿಮಗೆ, ಆದ್ರೂ ಅದು ನೀವು ಇವಾಗ ಆಫ್ ಮಾಡಿ ಒಂದು ವೈಟ್ ಕ್ಲೋತನ್ನು ಈ ಥರ ಮುಚ್ಚಿಟ್ಬಿಡಿ. ಬಟ್ಲೆನೂ ಮುಚ್ಚಿಡೋದಕ್ಕೆ ಹೋಗಬೇಡಿ, ಅದು ಬಿಸಿ ಆವಿ ಇರುತ್ತಲ್ಲ, ಅದು ಮತ್ತೆ ಬಟ್ಲಿಗೆ ಅಥವಾ ಏನಾದರೂ ಪ್ಲೇಟಿಗೆ ಹಿಡ್ಕೊಂಬಿಟ್ಟು ಮತ್ತೆ ಅವಲಕ್ಕಿಲೇ ಬಿದ್ದರೆ ನೀರು, ಆವಿ ನೀರು, ಅವಲಕ್ಕಿ ಮತ್ತೆ ಮೆತ್ತಗಾಗ್ಬಿಡತ್ತಲ್ವ. ಹಾಗಾಗಿ ಈ ಥರ ಕ್ಲೋತನ್ನು ಮುಚ್ಚಿದ್ರೆ ಅದು ಬಿಸಿಯೆಲ್ಲ ಹಾಗೆ ಆವಿಯಾಗಿ ಹೋಗುತ್ತೆ, ಮತ್ತು ನೀರು ಸಹ ಇದರಲ್ಲಿ ಬೀಳಲ್ಲ. ಈ ಪಾತ್ರೆ ಬಿಸಿಗೆ ಅವಲಕ್ಕಿ ಎಲ್ಲ ಗರಿ ಗರಿ ಆಗುತ್ತೆ. ಹಾಗೆ ಇದು ತಣ್ಣಗಾಗೋವರೆಗೂ ನಾನು ಇದನ್ನು ಹೀಗೆ ಬಿಡ್ತೀನಿ. ನೋಡಿ, ಇವಾಗ ಫುಲ್ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನೀವು ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟು ತಿಂಗಳಾದರೂ ಇದು ಹಾಳಾಗಲ್ಲ. ನೀವು ಮಕ್ಕಳಿಗೆ ಸ್ನಾಕ್ಸ್ ಆಗಲಿ ನಮಗೆ ಆಗಲಿ ಟೀ ಕುಡಿಯುವಾಗ ತಿನ್ಬೋದು. ನೋಡಿ, ಇದು ಕ್ರಿಸ್ಪಿಯಾಗಿದೆ, ಹೆಲ್ದಿಯಾಗೂ ಇರುತ್ತೆ ಮತ್ತು ಕ್ಲೀನಾಗೂ ಇರುತ್ತಲ್ವ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ. ಇದು ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.